ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ. ಏನಿ ದಿನ ಕುರುಡುಮಲೆ ಗ್ರಾಮ ಪಂಚಾಯತಿ ಲಿಂಗಾಪುರ ಗ್ರಾಮಕ್ಕೆ ಓಂ ಶಕ್ತಿ ಮಾಲೆದಾರರಿಗೆ ಭಕ್ತಾದಿಗಳಿಗೆ ಸುಗಮವಾಗಿ ಹೋಗಿ ಮೇಲ್ಮರುವತ್ತೂರು ತಾಯಿಯ ದರ್ಶನ ಮಾಡಲಿಕ್ಕೆ ಏನು ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮ್ಮ ಶಾಸಕರಾದ ಶ್ರೀಮಾನ್ ಸಮೃದ್ಧಿ ಮಂಜುನಾಥ್ ಅಣ್ಣವರಿಗೆ ಅಭಿನಂದನೆಗಳು ಸಲ್ಲಿಸ್ತೇವೆ, ಹಾಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ಇಂತಹ ಸೇವೆಗಳನ್ನು ಹಲವಾರು ಮಾಡಬೇಕು. ಏನು ಕಳೆದ ವರ್ಷ ನಾನು ಗೆಲ್ಲಲಿಕ್ಕೆ ನನ್ನ ತಾಯಂದಿರು ಏನು ಕಷ್ಟಪಟ್ಟಿದ್ದಾರೆ, ಏನು ಹರಕೆ ಹೊತ್ತಿದ್ದಾರೆ, ಆ ಹರಕೆಯನ್ನು ಈಡೇರಿಸಬೇಕು ಅಂತ ಹೇಳ್ಬಿಟ್ಟು ಈ ವರ್ಷವೂ ಕೂಡ ಈ ಬಸ್ಸುಗಳನ್ನು ವ್ಯವಸ್ಥೆ ಮಾಡಿ ಎಲ್ಲ ಮುಳಬಾಗಿಲು ತಾಲೂಕಿನ ಎಲ್ಲ ಗ್ರಾಮಗಳಿಗೂ ಏನು ವ್ಯವಸ್ಥೆ ಮಾಡಿದ್ದಾರೆ ಅವ್ರಿಗೆ ಆ ತಾಯಿ ಮೇಲ್ಮರುವತ್ತೂರು ಓಂ ಶಕ್ತಿ ದೇವಿ ತಾಯಿ ಅವ್ರಿಗೆ ಅಷ್ಟ ಆರೋಗ್ಯ ಐಶ್ವರ್ಯ ಕೊಡಬೇಕೆಂದು, ಅವ್ರ ಕುಟುಂಬ ಚೆನ್ನಾಗಿರ್ಬೇಕೆಂದು, ಇನ್ನೂ ಉನ್ನತ ಹುದ್ದೆಗೆ ಏರಬೇಕೆಂದು, ರಾಜಕೀಯವಾಗಿ ಆಗಿರ್ಬೋದು ಇಲ್ಲ ಅವರ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರಬೇಕೆಂದು ನಾನು ಈ ಮೂಲಕ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಹಾಗೆಯೇ ತಾಲೂಕಿನ ಎಲ್ಲ ಜನತೆ ಕೂಡ ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಈ ಓಂ ಶಕ್ತಿ ಮಾಲೆದಾರರು ಹೋಗಿ ಭಕ್ತಾದಿಗಳು ಹೋಗಿ ದೇವರ ತಾಯಿಯಲ್ಲಿ ಬೇಡ್ಕೊಬರ್ಬೇಕು ಅಂತ ನಾನು ಈ ಮೂಲಕ ಎಲ್ಲರಿಗೂ ವಿನಂತಿ ಮಾಡ್ತಾ, ಹಾಗೆ ನಮ್ಮ ಸಮೃದ್ಧಿ ಮಂಜಣ್ಣವರು ಇನ್ನಷ್ಟು ಇಂತಹ ದೈವ ಕಾರ್ಯಗಳನ್ನು ಮಾಡಬೇಕೆಂದು, ಅವ್ರಿಗೆ ಆ ಶಕ್ತಿಯ ತಾಯಿ ಆ ಶಕ್ತಿಯನ್ನು ಕೊಡಬೇಕೆಂದು ನಾನು ಈ ಮೂಲಕ ಬೇಡ್ಕೊಳ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಓಂ ಶಕ್ತಿ ಮಾತೆಯು ನಮ್ಮ ಲಿಂಗಾಪುರ ಗ್ರಾಮದ ಎಲ್ಲ ಜನಗಳಿಗೂ ಗ್ರಾಮಕ್ಕೂ ಒಳ್ಳೆಯದನ್ನು ಮಾಡಬೇಕು ಅಂತಂದ್ಬಿಟ್ಟು ಕೋರಿಕೊಳ್ತಾ, ಮತ್ತೆ ಸದಾ ನಮ್ಮ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ತಾಲೂಕು ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜಣ್ಣ ಅವರಿಗೆ ಸದಾ ಹಿಂಗೆ ತಾಲೂಕಿನ ಸೇವೆಗಾಗಿ ಅವ್ರಿಗೆ ಮನಸ್ಸು ಕೊಟ್ಟು ಮುಂದುವರ್ಸ್ಕೊಂಡು ಹೋಗಬೇಕು ಅಂತಂದ್ಬಿಟ್ಟು ಅವ್ರಿಗೂ ಆಯುಷು ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ನಾನು ಒಂದೆರಡು ಮಾತನ್ನು ಅವ್ರ ಬಗ್ಗೆ ಹೇಳ್ತಾ, ನಮಗೆ ದೇವರ ಬಗ್ಗೆ ಸುಮಾರು ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ ನಮ್ಮ ತಾಲೂಕಿಗೆ. ಇವಾಗಲೂ ಅಷ್ಟೇ, ಅಧಿಕಾರಕ್ಕೆ ಬಂದಿದ್ದೀವಿ ಅಥವಾ ಬಂದಿಲ್ಲ ಅಂತಕ್ಕಂಥದ್ದು ಏನಿಲ್ಲ. ಹೋಗಿ ನಮ್ಮ ಯಾರು ಹೋಗಿದ್ರೆ, ನಮ್ಮ ರಮೇಶ್ ಅಣ್ಣ ಅವರು ಇವರೇನಾದ್ರು ಹೋಗಿದ್ರೆ, ಯಾರು ಹೋಗಿದ್ರೆ ನನಗೇನು ಗೊತ್ತಿಲ್ಲ. ಈ ಸೇವೆಗೆ, ಬಸ್ ಸೇವೆಗಾಗಿ ಏನೂ ಗೊತ್ತಿಲ್ಲ. ಅವ್ರು ಹೋಗಿದ್ದಾರೆ. ಅವರ ಒಂದು ಸೇವೆ ನಮ್ಮ ಗ್ರಾಮದ ಎಲ್ಲ ಜನರು ನೆನೆಸ್ಕೊಂಡು ಅವ್ರಿಗೆ ಯಾವಾಗಲೂ ಕೃತಜ್ಞತೆಯನ್ನು ಸಲ್ಲಿಸ್ತಾ, ದೇವರು ಅವ್ರಿಗೂ ನಮ್ಮ ಗ್ರಾಮದವ್ರಿಗೆಲ್ಲ ಅನುಕೂಲ ಮಾಡಿಕೊಡ್ಬೇಕು ಅಂತ ಓಂ ಶಕ್ತಿ ಮಾತೆಯನ್ನು ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್.